Channapatna ಚುನಾವಣೆ ಮೂರು ಪಕ್ಷದಲ್ಲೂ ಸಂಚಲನ ಸೃಷ್ಟಿಸಿದೆ. ಅದರ ಫಲಿತಾಂಶ ಸಹಜವಾಗಿ ಕಾಂಗ್ರೆಸ್ಗೆ ಶಕ್ತಿ ತುಂಬಿದ್ರೆ ಬಿಜೆಪಿಯಲ್ಲಿ ನಾಯಕತ್ವದ ಪ್ರಶ್ನೆ ಏಳುವಂತೆ ಮಾಡಿದೆ. ಅಂದ್ರೆ ಒಟ್ಟು ಮೂರು ಎಲೆಕ್ಷನ್ ವಿಚಾರವಾಗಿ ನಾವು ನೋಡೋದಾದ್ರೆ, ಆದ್ರೆ ಚನ್ನಪಟ್ಟಣ ವಿಚಾರವಾಗಿ ಪರ್ಟಿಕ್ಯುಲರ್ ಆಗಿ ನಾವು ನೋಡೋದಾದ್ರೆ ಜೆಡಿಎಸ್ ನಲ್ಲಿ ಸಹಜವಾಗಿ ಒಂದು ತಳಮಳ ಶುರುವಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಪಕ್ಷದ ಅಸ್ತಿತ್ವ ಹೇಗೆ ಅನ್ನೋ ಪ್ರಶ್ನೆ ಮೂಡಿಸಿದೆ. ಇದೇ ಹೊತ್ತಲ್ಲೇ ಸಿಪಿವೈ ಗೆಲುವಿಗೆ ದಳ ಹಾಗೆ ಕಮಲ ನಾಯಕರು ಸಹಾಯ ಮಾಡಿದ್ರು ಅಂತ ಡಿ ಕೆ ಶಿವಕುಮಾರ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡೋ ಮುಖೇನವಾಗಿ ದೋಸ್ತಿಗಳ ತಲೆಗೆ ಹುಳ ಬಿಡೋ ಕೆಲಸ ಮಾಡಿದ್ದಾರೆ.
ಸಿಪಿವೈ ಗೆಲುವಿಗೆ ಬಿಜೆಪಿ ಜೆಡಿಎಸ್ ನಾಯಕರ ಸಹಾಯ.
ಬಿಜೆಪಿಯವರೆಲ್ಲ ಬಂದು ನಮ್ಮ ಜೊತೆ ಬೆಂಬಲ ನಿಂತ್ಕೊಳ್ಳಿಲ್ಲ ಅಂದರೆ, ದಳದವರು ಸಹಾಯ ಮಾಡಲಿಲ್ಲ ಅಂದರೆ ನಮ್ಗೆ ಇಷ್ಟು ಓಟು ಬರ್ತಿರಲಿಲ್ಲ.
ಡಿಕೆ ಬಾಂಬ್ ತಂದಿಕ್ಕೋ ಕೆಲಸ ಅಂತ ಅಶೋಕ್ ಕೆಂಡ.
ಬಿಜೆಪಿಯವರು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ತಂದಿಕ್ಕೋ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡಬಾರ್ದು.
ಸೋಲಿನ ಬಳಿಕ ದಳ ಮನೆಯಲ್ಲೇ ತಳಮಳ, ಅಸ್ತಿತ್ವದ ಆತಂಕ.
Kumaraswamy J D S Deve Gowda ಕಟ್ಟಿರೋ ಪಕ್ಷವನ್ನ ಡಿಮಾಲಿಷ್ ಮಾಡೋರೆ.
ಏನು ಚರ್ಚೆ ಮಾಡಿದ್ರು ಅದಕ್ಕೆ ಅರ್ಥ ಇಲ್ಲ.
ಒಂದು ಚುನಾವಣೆ ದಿಕ್ಸೂಚಿಯಾಗದಿದ್ರೂ ಒಬ್ಬರಿಗೆ ದಿಗಿಲು ಮತ್ತೊಬ್ಬರ ಸಂಭ್ರಮಕ್ಕೆ ಕಾರಣವಾಗಿದೆ. ಮೂರು ಪಕ್ಷದಲ್ಲೂ ನಾನಾ ರೀತಿಯ ಲೆಕ್ಕಾಚಾರಗಳು ನಡೆಯುತ್ತಿವೆ. ಮೂರು ಕ್ಷೇತ್ರ ಗೆದ್ದಿರೋ ಕಾಂಗ್ರೆಸ್ನಲ್ಲಿ ಹುಮ್ಮಸ್ಸು ಮನೆ ಮಾಡಿದೆ. ಬಿಜೆಪಿಯಲ್ಲಿ ನಾಯಕತ್ವದ ಪ್ರಶ್ನೆ ಎದ್ದಿದೆ. ಆದರೆ ಚನ್ನಪಟ್ಟಣ ಸೋಲಿನಿಂದ ದಳ ಮನೆಯಲ್ಲಿ ಹೊಸ ತಳಮಳ ಶುರುವಾಗಿದೆ. ಅದೇನಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಹಿಡಿತ ತಪ್ಪಿ ಹೋಗುತ್ತಾ ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಇದೇ ಹೊತ್ತಲ್ಲಿ ಡಿಕೆ ಸಿಡಿಸಿರೋ ಹೊಸ ಬಾಂಬ್ ದಳ ಮನೆಯಲ್ಲಿ ದಿಗಿಲು ಹುಟ್ಟಿಸಿದೆ.
ಬಿಜೆಪಿಯವರೆಲ್ಲ ಬಂದು ನಮ್ಮ ಜೊತೆ ಬೆಂಬಲ ನಿಂತ್ಕೊಳ್ಳಿಲ್ಲ ಅಂದರೆ, ದಳದವರು ಸಹಾಯ ಮಾಡಲಿಲ್ಲ ಅಂದರೆ ನಮ್ಗೆ ಇಷ್ಟು ಓಟು ಬರ್ತಿರಲಿಲ್ಲ.
ಹಳೆ ಮೈಸೂರು ಭಾಗದಲ್ಲಿ ಹಿಡಿತ ಸಾಧಿಸಲು ಡಿಕೆ ಬ್ರದರ್ಸ್ ಪ್ಲಾನ್. ಎಚ್ಡಿಕೆಗೆ ಜೆಡಿಎಸ್ ಮುಖಂಡರನ್ನ ಹಿಡಿದಿಟ್ಟುಕೊಳ್ಳುವ ಸವಾಲು. ನಿಜ, ರಾಮನಗರ ಹೇಳಿ ಕೇಳಿ ಜೆಡಿಎಸ್ ಭದ್ರಕೋಟೆಯಾಗಿತ್ತು. ಆದ್ರೀಗ ರಾಮನಗರ ಜಿಲ್ಲೆಯಲ್ಲಿ ಉಳಿದಿದ್ದ ಚನ್ನಪಟ್ಟಣ ಕ್ಷೇತ್ರವು ಕಾಂಗ್ರೆಸ್ ಪಾಲಾಗಿದೆ. ಹೀಗಾಗಿ ರಾಮನಗರವೂ ಸೇರಿದಂತೆ ಇಡೀ ಮೈಸೂರು ಭಾಗದಲ್ಲಿ ದಳದ ನಾಯಕರನ್ನ ಉಳಿಸಿಕೊಳ್ಳೋದೇ ಎಚ್ಡಿಕೆಗೆ ಸವಾಲಾಗಿದೆ. ಯಾಕಂದ್ರೆ ಸಿಪಿವೈ ಮೂಲಕ ಡಿಕೆ ಬ್ರದರ್ಸ್ ರಾಮನಗರದಲ್ಲಿ ಜೆಡಿಎಸ್ ನಾಯಕರನ್ನ ಸೆಳೆಯೋ ಸಾಧ್ಯತೆ ಇದೆ. ಇದಕ್ಕೆ ಇಂಬು ನೀಡುವಂತೆ ಮಾತನಾಡಿರೋ ಡಿಕೆ, ಸಿಪಿವೈ ಗೆಲುವಿಗೆ ದಳ ಮತ್ತು ಬಿಜೆಪಿ ನಾಯಕರು ಸಹಾಯ ಮಾಡಿದ್ರು ಎಂದಿದ್ದಾರೆ. ಇದಕ್ಕೆ ಟಾಂಗ್ ಕೊಟ್ಟಿರೋ ಆರ್ ಅಶೋಕ್ ತಂದಿಕ್ಕೋ ಕೆಲಸ ಅಂತ ಕುಟುಕಿದ್ದಾರೆ.
ದಳದ ಅನೇಕ ನಾಯಕರುಗಳೆಲ್ಲ ನಮಗೆ ಬೆಂಬಲಾಗಿ ಸಪೋರ್ಟ್ ಮಾಡಿದ್ದಾರೆ, ಬಿಜೆಪಿಯವರು ಮಾಡಿದ್ದಾರೆ. ಬಿಜೆಪಿಯವರೆಲ್ಲ ಬಂದು ನಮ್ಮ ಜೊತೆ ಬೆಂಬಲ ನಿಂತ್ಕೊಳ್ಳಿಲ್ಲ ಅಂದರೆ, ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಲಿಲ್ಲ ಅಂದಿದ್ರೆ, ದಳದವರು ಸಹಾಯ ಮಾಡಲಿಲ್ಲ ಅಂದರೆ ನಮ್ಗೆ ಇಷ್ಟು ಓಟು ಬರ್ತಿರಲಿಲ್ಲ. ನಾವು ಅದಕ್ಕೆ ಅವ್ರಿಗೆಲ್ಲ ಅಭಿನಂದಿಸ್ತೇನೆ.
ಡಿ ಕೆ ಸುರೇಶ್ ಅವರು ಸೋತ್ರಲ್ಲ, ಅದಕ್ಕೆ ಯಾರು ಕಾರಣ? ಕಾಂಗ್ರೆಸ್ ಅವರೇ ತಾನೆ, ಸಿದ್ದರಾಮಯ್ಯನವರೇ ತಾನೆ. ಒಪ್ಕೊಂತಾರ ಅವರು? ಅವ್ರು ಒಪ್ಕೊಳೋದಾದ್ರೆ ಆಮೇಲೆ ನಾನು ಮಾತಾಡ್ತೀನಿ. ಅದರಿಂದ ಇಲ್ಲಿ ತಂದಿಕ್ಕೋ ಕೆಲಸವನ್ನ ಡಿ ಕೆ ಶಿವಕುಮಾರ್ ಮಾಡಬಾರ್ದು. ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೆ ಅದೆಲ್ಲ ಸುಳ್ಳು.
ವಿಷಯ ಅಂದ್ರೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಶಾಸಕ ಜಿಟಿ ದೇವೇಗೌಡ ಸಿಡಿದೆದ್ದಿದ್ದಾರೆ. ಕಾಂಗ್ರೆಸ್ಗೆ ಸೇರ್ತಾರೆಂಬ ಚರ್ಚೆಯೂ ಇದೆ. ಒಂದ್ ವೇಳೆ ಜಿಟಿ ದೇವೇಗೌಡ ಕಾಂಗ್ರೆಸ್ ಸೇರಿದ್ರೆ ಹಲವು ದಳ ನಾಯಕರು ಕೈ ಹಿಡಿಯೋ ಸಾಧ್ಯತೆ ಇದೆ. ಈ ಬಗ್ಗೆಯೂ ಪ್ರತಿಕ್ರಿಯಿಸಿರೋ ಡಿಕೆ, ಜಿಟಿ ದೇವೇಗೌಡರಷ್ಟೇ ಅಲ್ಲ, ಬಹಳ ನಾಯಕರಿದ್ದಾರೆ ಅಂತೇಳೋ ಮೂಲಕ ಸೋಲಿನ ಆತ್ಮಾವಲೋಕನ ನಡೆಸ್ತಾ ಇರೋ ದೋಸ್ತಿಗಳಿಗೆ ದಿಗಿಲು ಹುಟ್ಟಿಸಿದ್ದಾರೆ.
ಭಾಳ ಜನ ಬಿ ಜೆ ಪಿಯವರು ಇದ್ದಾರೆ. ನಾನು ಈಗ ಅವರೆಲ್ಲ ಬಿ ಜೆ ಪಿಯವರು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ? ಏ ನಿನ್ನೆ ಅಶ್ವಥ್ ನಾರಾಯಣ ಏನು ಹೇಳಿದ್ದಾರೆ, ನನಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ. ನಿನ್ನೆ ಅವ್ರಿಗೂ ಅವ್ರ ದಡ್ರಾ.
ಪ್ರಚಾರಕ್ಕೆ ಕರೆಯಲಿಲ್ಲ ಅಂತ ಶಾಸಕ ಜಿಟಿ ದೇವೇಗೌಡ ಬೇಸರ. ಹಳೆ ಮೈಸೂರು ಭಾಗದಲ್ಲಿ ಅಸ್ತಿತ್ವದ ಪ್ರಶ್ನೆ ಎದ್ದಿರೋ ಹೊತ್ತಲ್ಲೇ ಕುಮಾರಸ್ವಾಮಿ ವಿರುದ್ಧ ಜಿಟಿ ದೇವೇಗೌಡ ಬೇಸರ ಹೊರಹಾಕಿದ್ದಾರೆ. ಚನ್ನಪಟ್ಟಣ ಚುನಾವಣಾ ಪ್ರಚಾರಕ್ಕೆ ನನ್ನ ಕರೆಯಲೇ ಇಲ್ಲ ಎಂದಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ಸಾರಾ ಮಹೇಶ್ ದೇವೇಗೌಡರೇ ಕರೆ ಮಾಡಿದ್ರೋ ಎಂದಿದ್ದಾರೆ.
ಚನ್ನಪಟ್ಟಣ ಚುನಾವಣೆಗೆ ನಾನು ಹೋಗಿಲ್ಲ, ನನ್ನ ಕರೆದಿಲ್ಲ ಪಕ್ಷ, ನಾನು ಹೋಗಿಲ್ಲ. ಆದ್ದರಿಂದ ಯಾಕೆ ಹಿಂಗಾಗಿದೆ ಅಂತಕ್ಕಂಥದ್ದು ಪೂರ್ಣ ಗೊತ್ತಾಗೋದು ಕುಮಾರಸ್ವಾಮಿಯವರು ಒಬ್ರಿಗೇನೆ.
ದೇವೇಗೌಡರು ಸಾಹೇಬರು ಅವ್ರ ಜೊತೆ ಮಾತನಾಡಿ ಪ್ರಚಾರಕ್ಕೆ ಕರೆದಿದ್ದಾರೆ. ಇನ್ಯಾರು ಕರಿಬೇಕು?
ಕರೆದೇ ಇಲ್ಲ ಅಂತಾರೆ ಸರ್ ಅವ್ರು. ಯಾರು ಕರೆದಿಲ್ಲ.
ನೀವು ದೇವೇಗೌಡ ಸಾಹೇಬ್ರ ಜೊತೆ ಮಾತಾಡಿ, ದೇವೇಗೌಡ ಸಾಹೇಬ್ರು ಕೇಳಿ, ದೇವೇಗೌಡ ಸಾಹೇಬ್ರು ಕೇಳಿ ಅನ್ನಲ್ಲ, ದೇವೇಗೌಡ ಸಾಹೇಬ್ರನ್ನ ಫೋನ್ ಮಾಡೋರ ಇಲ್ವಾ ಅಂತ ಅವ್ರನ್ನ ಕೇಳಿ.
ಫೋನ್ ಮಾಡಿ ಆದ್ರೂ.
ಕುಮಾರಸ್ವಾಮಿಯಿಂದ ಪಕ್ಷ ಡೆಮಾಲಿಷ್ ಎಂದ ಜಿಟಿ ದೇವೇಗೌಡ. ಇನ್ನು ಎಚ್ಡಿಡಿ ಕಟ್ಟಿದ ಪಕ್ಷವನ್ನ ಕುಮಾರಸ್ವಾಮಿ ಡೆಮಾಲಿಷ್ ಮಾಡ್ತಿದ್ದಾರೆ ಅಂತ ಜಿಟಿಡಿ ಆರೋಪಿಸಿದ್ದಾರೆ. ಈ ಆರೋಪಕ್ಕೆ ಸಾರಾ ಮಹೇಶ್ ಉತ್ತರ ಕೊಟ್ಟಿದ್ದಾರೆ.
ಯಾರು ಕೊಟ್ರಿ ಮೈಸೂರು ಉಸ್ತುವಾರಿಯ? ನಾನಿದ್ರು ನನಗೆ ಕೊಟ್ರೇನಪ್ಪ? ಅವನಿಲ್ದೆ ಸಭೆ ಮಾಡೋಂಗಿಲ್ಲ. Kumaraswamy J D S Deve Gowda ಕಟ್ಟಿರೋ ಪಕ್ಷವನ್ನು ಡಿಮಾಲಿಷ್ ಮಾಡೋರೆ. ಈನ ಯಾಕೆ ಹೋಯ್ತು? ಬಿ ಜೆ ಪಿ ತಬ್ಕೊಂಡವ್ರಲ್ಲ ಈಗ, ಬಿ ಜೆ ಪಿ ಸಿಕ್ತಲ್ಲ ಈಗ, ಬಿ ಜೆ ಪಿ ಜೊತೆ ಹೋಗದೆ ಏನಾಯ್ತಿವ್ರಿ ಇವ್ರೀಗ?
ಕುಮಾರಸ್ವಾಮಿಯಿಂದ ಅನ್ಯಾಯ ಆಯಿತು, ದೇವೇಗೌಡರಿಂದ ಅನ್ಯಾಯ ಆಯಿತು, ಅರ್ಥ ಆಯ್ತಾ? ಆದರೆ ನಾನು ಹಿಂದೆ ಏನೂ ಇಲ್ಲದೆ ಇದ್ದಾಗ ನನ್ನನ್ನು ಕರ್ಕೊಬಂದು ಈ ಸ್ಟೇಜಿಗೆ ಮಾಡೋರಲ್ಲ, ಅದನ್ನೆಲ್ಲ ಮರ್ತ್ಬಿಡ್ತೀವಿ. ವ್ಯವಸ್ಥೆ ಹಿಂಗಾಗಿದೆ. ನಾನು ಈಗೇನೋ ಆಸೆ ಇಟ್ಕೊಂಡಿದ್ದೀನಿ ಅಂದ್ಕೊಳ್ಳಿ, ಆಗದೆ ಹೋದರೆ ನಾಳೆ ಕುಮಾರಣ್ಣನ ಬೈಯೋದು, ಆಯಿತಾ? ಇದು ರಾಜಕೀಯದ ವ್ಯವಸ್ಥೆ.
ಈ ಎಲ್ಲ ಬೆಳವಣಿಗೆಯಿಂದ ಬೇರೆಯದ್ದೇ ರಣತಂತ್ರ ರೂಪಿಸ್ತಾ ಇರೋ ಎಚ್ಡಿಕೆ ಫಲಿತಾಂಶದ ಬಗ್ಗೆ ಮಾತಾಡಿ ಚರ್ಚೆ ಮಾಡಿದ್ರೂ ಏನೋ ಪ್ರಯೋಜನ ಇಲ್ಲ ಎಂದಿದ್ದಾರೆ.
ರಿಸಲ್ಟ್ ಬಂದಾಗಿದೆ. ಈಗ ಏನು ಚರ್ಚೆ ಮಾಡಿದ್ರು ಅದಕ್ಕೆ ಅರ್ಥ ಇಲ್ಲ. ಅಕ್ಸೆಪ್ಟ್ ಮಾಡ್ಕೋಬೇಕು. ಜನ ತೀರ್ಮಾನ ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡ್ಕೋಬೇಕು.
ನಿಮ್ಮನ್ನ ನಮ್ಮ ಪಾರ್ಟಿ ಆಫೀಸಿಗೆ ಕರೆದು ಭೇಟಿ ಮಾಡ್ತೇನೆ. ನೀವು ಕೇಳೋ ಎಲ್ಲ ಪ್ರಶ್ನೆಗೆ ಉತ್ತರ ಹೇಳ್ತೇನೆ.
ಖಂಡಿತವಾಗ್ಲೂ ನಮ್ಮದಾದಂಥ ಸಾಂಪ್ರದಾಯಿಕ ಮತಗಳು ನಮ್ದೇನು ಹಿಂದಿನಿಂದನೂ ನಾನು ಮಾತನಾಡ್ಕೊಂಡ್ ಬರ್ತಾ ಇದ್ದೆ. ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಂತಾಗ್ಲೂ ಕೂಡ ಅರವತ್ತು ಸಾವಿರ ಮಿನಿಮಮ್ ನಂಬರ್ ಏನಿತ್ತು, ಎಂಬತ್ತೇಳು ಸಾವಿರಕ್ಕೆ ಹೋಗಿ ಮುಟ್ಟಿದೆ ಅದು ಅಂತಕ್ಕಂಥದ್ದಾದ್ರೆ, ನಮ್ಮ ಜನ ಅಂದ್ರೆ ಪಕ್ಷದ ಅಭಿಮಾನಿಗಳು ಅಂತಕ್ಕಂಥದ್ದು ಏನು ಗುರುತಿಸ್ಕೊಂಡಿದ್ದಾರೆ, ಅವ್ರು ಯಾರು ಕೂಡ ನಮ್ಮ ಕೈಯನ್ನ ಬಿಟ್ಟಿಲ್ಲ.
ಈ ನಡುವೆ ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಕ್ಕೆ ಅಭಿಮಾನಿಯೊಬ್ಬ ಆತ್ಮಹತ್ಯೆಗೆ ಯತ್ನಿಸಿದ್ದ. ಅಭಿಮಾನಿಯ ಮನೆಗೆ ಹೋಗಿದ್ದ ನಿಖಿಲ್ ಧೈರ್ಯ ಹೇಳಿದ್ದಾರೆ. ಈತ ಸಿಪಿ ಯೋಗೇಶ್ವರ್ ಪತ್ನಿ ಹರಕೆ ತೀರಿಸಿದ್ದಾರೆ. ಸದ್ಯ ಫಲಿತಾಂಶದ ಎಫೆಕ್ಟ್ ಕೇವಲ ಚನ್ನಪಟ್ಟಣ ಮಾತ್ರವಲ್ಲ, ಇಡೀ ಮೈಸೂರು ಭಾಗಕ್ಕೆ ತಟ್ಟಿದ್ದು ಪಕ್ಷದ ಅಸ್ತಿತ್ವಕ್ಕೆ ಎಚ್ಡಿಕೆ ಏನು ತಂತ್ರ ರೂಪಿಸ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, T V nine.